Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಂಗಾಳ ಕೊಲ್ಲಿಯಲ್ಲಿ Montha ಚಂಡಮಾರುತದ ಅಬ್ಬರ ತೀವ್ರವಾಗ್ತಾ ಇದೆ. ಆಂಧ್ರ ಪ್ರದೇಶದಲ್ಲಿ ಹಲವಾರು ವಿಮಾನಗಳ ಹಾರಾಟ ರದ್ದುಪಡಿಸಲಾಗಿದೆ. ಇಂಡಿಗೋ, ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಹಾರಾಟ ರದ್ದು ಮಾಡಲಾಗಿದೆ. visakhapatnam ನಿಂದ ಏರ್ ಇಂಡಿಯಾ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. ಭಾರಿ ಪ್ರಮಾಣದಲ್ಲಿ ಮಳೆಯಾಗುವ ಸಾಧ್ಯತೆ ಇರೋದ್ರಿಂದಾಗಿ ರೈಲು ಸೇವೆಗಳು ಕೂಡ ಸ್ಥಗಿತ ಮಾಡಲಾಗಿದೆ. visakhapatnam, ವಿಜಯವಾಡದಲ್ಲಿ ರೈಲುಗಳ ಸಂಚಾರ ಅಸ್ತವ್ಯಸ್ತವಾಗಿದೆ. ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಅಧಿಕಾರಿಗಳು ಸೂಚನೆ ಕೂಡ ಕೊಟ್ಟಿದ್ದಾರೆ. ಸ್ಥಳೀಯ ಆಡಳಿತಗಳಿಗೆ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಅಲರ್ಟ್ ಆಗಿರುವಂತೆ ಎಚ್ಚರಿಕೆ ಕೂಡ ಕೊಟ್ಟಿದೆ. ಇನ್ನು ಈ ಹಿಂದೆಯೇ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೂಡ ಕೊಟ್ಟಿದ್ರು. ಯಾರ್ಯಾರು andhra pradesh ಭಾಗದಲ್ಲಿ ಪ್ರಯಾಣ ಮಾಡೋದಕ್ಕೆ ಅಂತ ಹೋಗಿದ್ದೀರಿ, ಫ್ಲೈಟ್ಗಳಲ್ಲಿ ವ್ಯತ್ಯಯ ಉಂಟಾಗತ್ತೆ, ಹೀಗಾಗಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕಾಗತ್ತೆ. Montha ಚಂಡಮಾರುತದ ಎಫೆಕ್ಟು ಈಗ ವಿಮಾನದ ಹಾರಾಟ ಜೊತೆಗೆ ರೈಲು ಒಂದು ಪ್ರಯಾಣದಲ್ಲೂ ಕೂಡ ವ್ಯತ್ಯಯ ಉಂಟು ಮಾಡ್ತಾ ಇದೆ. ಇಂಡಿಗೋ, ಏರ್ ಇಂಡಿಯಾ ಎಕ್ಸ್ಪ್ರೆಸ್ನ ವಿಮಾನಗಳ ಹಾರಾಟ ರದ್ದುಪಡಿಸಲಾಗಿದೆ. visakhapatnam ನಿಂದ ಏರ್ ಇಂಡಿಯಾ ವಿಮಾನ ರದ್ದುಪಡಿಸಲಾಗಿದೆ. ಇವತ್ತು ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇರೋದ್ರಿಂದಾಗಿ ರೈಲು ಸೇವೆಗಳು ಕೂಡ ಸ್ಥಗಿತಗೊಳಿಸಲಾಗಿದೆ. ರೈಲು ಪ್ರಯಾಣ ಕೂಡ ಇರೋದಿಲ್ಲ. visakhapatnam, ವಿಜಯವಾಡದಲ್ಲಿ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಬೆಂಗಳೂರಿನ ಮೇಲೂ Montha ಚಂಡಮಾರುತದ ಎಫೆಕ್ಟು ಕಂಡು ಬರ್ತಾ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೆಳಗಿನ ಜಾವದಿಂದಲೇ ಜಿಟಿ ಜಿಟಿ ಮಳೆ ಆರಂಭವಾಗಿದೆ. ಬೆಂಗಳೂರು ನಗರದೆಲ್ಲೆಡೆ ಮೋಡ ಕವಿದ ವಾತಾವರಣ ಇದೆ. ಇನ್ನು 2 ದಿನ ರಾಜ್ಯದ ಹಲವೆಡೆ ಮಳೆಯಾಗುವ ಮುನ್ಸೂಚನೆ ಕೂಡ ನೀಡಲಾಗಿದೆ. ಬೆಂಗಳೂರಿನಿಂದ ಹಲವಾರು ರೈಲುಗಳ ಸಂಚಾರ ಕೂಡ ವಿಳಂಬ ಆಗಿದೆ. ಬೆಂಗಳೂರಿನ ಮೇಲೂ Montha ಚಂಡಮಾರುತದ ಎಫೆಕ್ಟು ಕಾಣೋದಕ್ಕೆ ಸಿಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಬೆಂಗಳೂರಿನಲ್ಲಿ ನಿರಂತರವಾಗಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಇವತ್ತು ಬೆಳಗಿನ ಜಾವದಿಂದಲೇ ಜಿಟಿ ಜಿಟಿ ಮಳೆ ಆರಂಭ ಆಗಿದೆ. ಇನ್ನು 2 ದಿನಗಳವರೆಗೆ ಇದೇ ರೀತಿಯ ಒಂದು ವಾತಾವರಣ ಇರೋ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಜಿಟಿ ಜಿಟಿ ಮಳೆ ಜೊತೆಗೆ ತೀವ್ರವಾದ ಪ್ರಮಾಣದಲ್ಲೂ ಕೂಡ ಮಳೆಯಾಗುವಂತಹ ಸಾಧ್ಯತೆ ಇದೆ. 2 ದಿನಗಳವರೆಗೆ ಇದರ ಎಫೆಕ್ಟ್ ಇರುತ್ತೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್ ಹೆಗಡೆ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, Montha ಚಂಡಮಾರುತದ ಎಫೆಕ್ಟು ಬೆಂಗಳೂರಿನಲ್ಲೂ ಕೂಡ ಕಾಣೋದಕ್ಕೆ ಸಿಗ್ತಾ ಇದೆ. ಯಾವ ರೀತಿಯಾಗಿ ಮೋಡ ಕವಿದ ವಾತಾವರಣ ಜೊತೆಗೆ ಎಲ್ಲೆಲ್ಲಿ ಮಳೆ ಆಗ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಮುಖ್ಯವಾಗಿ ಇವತ್ತು Montha ಚಂಡಮಾರುತ ಅದರಲ್ಲೂ ಕೂಡ ದಕ್ಷಿಣ ಭಾರತ ಕಡೆ ಹೈದರಾಬಾದ್, ತೆಲಂಗಾಣ ಆ ಭಾಗದಲ್ಲಿ ಅಪ್ಪಳಿಸುತ್ತೆ ಅನ್ನುವಂತಹ ಒಂದು ಹವಾಮಾನ ಇಲಾಖೆ ಮಾಹಿತಿ ಹಿನ್ನೆಲೆಯಲ್ಲಿ ಬೆಂಗಳೂರಲ್ಲೂ ಕೂಡ ಒಂದು ರೀತಿಯಲ್ಲಿ ಬೆಳಗ್ಗೆಯಿಂದಲೂ ಕೂಡ ಮೋಡ ಕವಿದ ವಾತಾವರಣ ಇರುವಂತದ್ದು, ಜಿಟಿ ಜಿಟಿ ಮಳೆ ಕೂಡ ಆಗ್ತಾ ಇದೆ. ಕೆಲವೊಂದು ಏರಿಯಾಗಳಲ್ಲಿ ಅಂದ್ರೆ ಮೈಸೂರು ರಸ್ತೆ ಆ ಭಾಗದಲ್ಲಿ ಸಾಕಷ್ಟು ಮಳೆ ನಿನ್ನೆ ರಾತ್ರಿಯೇ ಸುರಿದಿರುವಂತಹ ಹಿನ್ನೆಲೆಯಲ್ಲಿ ಬೆಳಗಿನ ವಾತಾವರಣ ಒಂದು ರೀತಿಯಲ್ಲಿ ಮಬ್ಬಾದಂತಹ ಸ್ಥಿತಿ ಕಂಡು ಬರ್ತಾ ಇದೆ. ಇದ್ರ ಜೊತೆಗೆ ಸಾಕಷ್ಟು ಸುರಕ್ಷತಾ ಕ್ರಮಗಳನ್ನು ಕೂಡ ಈಗಾಗಲೇ ಕೈಗೊಳ್ಳಬೇಕು ಅನ್ನುವಂತಹ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ದಕ್ಷಿಣ ಮಧ್ಯ ರೈಲ್ವೆಯಲ್ಲಿ ಹಲವು ರೈಲುಗಳ ವೇಳಾಪಟ್ಟಿಗಳನ್ನು ಕೂಡ ಬದಲಾವಣೆ ಮಾಡಲಾಗಿದೆ. ಇವತ್ತು ಸಾಕಷ್ಟು ರೈಲಿನ ಓಡಾಟ ಸಂಚಾರದಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗತ್ತೆ. ಯಾಕಂದ್ರೆ ಮಳೆಯ ಪ್ರಮಾಣ ಜಾಸ್ತಿ ಇರುವಂತದ್ದು, ಈ ಒಂದು ಚಂಡಮಾರುತ ಅಪ್ಪಳಿಸ್ತಿರೋ ಹಿನ್ನೆಲೆ ಅದರಿಂದ ಆಗುವಂತಹ ಅನಾಹುತಗಳ ತಡೆಗೆ ಈಗಾಗಲೇ ಸಾಕಷ್ಟು ಎಚ್ಚರಿಕೆ ಕ್ರಮಗಳನ್ನ ವಹಿಸಲಾಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ದಕ್ಷಿಣ ಭಾರತ ಭಾಗಗಳಲ್ಲಿ ಈ ಒಂದು ರಾಜ್ಯಗಳಲ್ಲಿ ಹಾಗೇನೆ ಈ ಹೈದರಾಬಾದ್, ಹಾಗೇನೆ ತೆಲಂಗಾಣ, ಈ ಒಂದು ಮತ್ತೆ ಬೆಂಗಳೂರು ಸುತ್ತಮುತ್ತ ಈ ಭಾಗದಲ್ಲಿ ತೆರಳುವಂತಹ ಮತ್ತು ಓಡಾಡುವಂತಹ ರೈಲುಗಳ ಸಂಖ್ಯೆಯಲ್ಲೂ ಕೂಡ ಬದಲಾವಣೆ ಮಾಡಿರುವಂತದ್ದು. ಹಾಗೇನೆ ಸಾಕಷ್ಟು ರೈಲುಗಳ ಓಡಾಟ ಸಂಚಾರ ಕೂಡ ಕಡಿತ ಮಾಡಿದೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಒಟ್ಟಾರೆ ಏನಂತಂದ್ರೆ ಈಗ ಅಕ್ಟೋಬರ್ ಮುಗಿತಾ ಬರ್ತಾ ಇದೆ, ನವೆಂಬರ್ ಬರ್ತಾ ಇದ್ರು ಕೂಡ ಹವಾಮಾನದಲ್ಲಿ ಸಾಕಷ್ಟು ಏರ್ಪೇರು ಆಗ್ತಾ ಇರುವಂತದ್ದು. ಈಗಾಗಲೇ ಈ ವರ್ಷದ ಮಳೆ ಗಣನೀಯ ಪ್ರಮಾಣದಲ್ಲಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲ ಒಂದು ರೀತಿಯಲ್ಲಿ ಜನರ ಆರೋಗ್ಯ ಸಮಸ್ಯೆ.